ಹಾಸನದ ಜನಪ್ರಿಯ ಆಸ್ಪತ್ರೆಯಲ್ಲಿ ಎರಡು ಅಪರೂಪದ ಶಸ್ತ್ರಚಿಕಿತ್ಸೆಗಳು ಯಶಸ್ವಿಯಾಗಿವೆ. ಒಂದರಲ್ಲಿ ಅಪಘಾತದಿಂದ ಸಂಪೂರ್ಣ ಜಜ್ಜಿದ ಬಾಲಕಿಯ ಕೈಯನ್ನ ಯಶಸ್ವಿಯಾಗಿ ಜೋಡಿಸಿ ಉಳಿಸಲಾಗಿದೆ. ಇನ್ನೊಂದು ಪ್ರಕರಣದಲ್ಲಿ ಹೊಟ್ಟೆ ಒಡೆದು ಕರುಳು ಹೊರಬಂದಿದ್ದ ವ್ಯಕ್ತಿಯ ಜೀವ ಉಳಿಸಿ ಕರುಳನ್ನ ಯಶಸ್ವಿಯಾಗಿ ಮರುಜೋಡಿಸಲಾಗಿದೆ. ಈ ಯಶಸ್ವಿ ಶಸ್ತ್ರಚಿಕಿತ್ಸೆಗಳನ್ನ ಆಸ್ಪತ್ರೆಯ ಮೂಳೆ ತಜ್ಞ ಡಾಕ್ಟರ್ ಅಬ್ದುಲ್ ಬಶೀರ್ ಮತ್ತು ತಂಡ ನಿರ್ವಹಿಸಿದ್ದಾರೆ.
ಇದರ ಬನ್ನಿ, ಯಾವುದೋ ಒಂದು ಕೇಸ್ ಸಕ್ಸಸ್ ಆಗಿದೆ ಜನಪ್ರಿಯ ಆಸ್ಪತ್ರೆ ಈ ಹಿಂದೆ ಅಂತ ಹೇಳಿದ್ದಕ್ಕೆ. ಯಾಕೆಂದ್ರೆ ನಾವೊಂದು ಪೇಷಂಟು ಈ ಹಿಂದೆ ಕಾರಲ್ಲಿ ಮತ್ತೆ ಆಂಬುಲೆನ್ಸಲ್ಲಿ ಆಂಬುಲೆನ್ಸಲ್ಲಿ ಪೇಷಂಟ್ ಬಂದಿದ್ದು, ಕಾರಲ್ಲಿ ಕೈ ಬಂದಾಗ ಜೋಡಿಸಿ ದೇವರದಿಂದ. ಇವತ್ತು ಕೂಡ ಅವರು ನಮ್ಮ ಇಲ್ಲಿ ಏನು ಶೆಟ್ಟಿಹಳ್ಳಿ ಡೈರಿಯಲ್ಲಿ ಆ ಹರೀಶ್ ಅಂತ ಇವಾಗ ಕೂಡ ವರ್ಕ್ ಮಾಡ್ತಾ ಇದ್ದಾರೆ, ವೆಹಿಕಲನ್ನು ಕೂಡ ಓಡಿಸ್ತಾ ಇದ್ದಾರೆ. ಇದು ಒಂದು ಹನ್ನೆರಡು ಹದಿಮೂರು ವರ್ಷದ ಹಿಂದಿನ ಕತೆ. ಅದನ್ನು ಕೇಳ್ಕೊಂಡು ಅವರು ಇಲ್ಲಿ ಬಂದಿದ್ರು. ಆ ಮಗುಗೆ ನಾವು ಶಸ್ತ್ರಚಿಕಿತ್ಸೆ ಮಾಡಿ ದೇವರ ದಯೆಯಿಂದ ಅವರಿಗೆ ಇವಾಗ ಏನಾಗಿದೆ, ಕೈ ಉಳಿದುಕೊಂಡಿದೆ. ಆಮೇಲೆ ಎರಡು ಮೂರು ಶಸ್ತ್ರಚಿಕಿತ್ಸೆ ಆಗಿರೋ ಆಕ್ಷನ್ ಎಲ್ಲ ಮಾಡ್ತಾ ಇದ್ದಾರೆ. ಆ ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿ ಕೂಡ ಇದೆ, ಅವರ ಪೇರೆಂಟ್ಸ್ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆ, ಏನಾಗಿದೆ ಇವಾಗ ಅವ್ರ ಕಾಲ್ ಕೈ ಉಳಿದಿದ್ದ ಜೊತೆಗೆ ಆಕ್ಷನ್ ಕೂಡ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದೆರಡು ಆಪರೇಷನ್ ಮುಖಾಂತರ ಎಂಬತ್ತಕ್ಕಿಂತ ಜಾಸ್ತಿ ಅವರ ಕೈಯನ್ನ ವಿಶೇಷ ಗುಣಪಡಿಸುವಂತೆ ಆಗ್ಬಹುದು ಅಂತೇಳಿ ನಮ್ದೊಂದು ಆಶಯ ಇದೆ. ಅದಕ್ಕೆ ಯಾಕೆಂದ್ರೆ ಬೆಂಗಳೂರಿನ
ಹಾಸನದ ಜನಪ್ರಿಯ ಆಸ್ಪತ್ರೆಯಲ್ಲಿ ಎರಡು ಅಪರೂಪದ ಶಸ್ತ್ರಚಿಕಿತ್ಸೆಗಳು ಯಶಸ್ವಿಯಾಗಿವೆ. ಒಂದರಲ್ಲಿ ಅಪಘಾತದಿಂದ ಸಂಪೂರ್ಣ ಜಜ್ಜಿದ ಬಾಲಕಿಯ ಕೈಯನ್ನ ಯಶಸ್ವಿಯಾಗಿ ಜೋಡಿಸಿ ಉಳಿಸಲಾಗಿದೆ. ಇನ್ನೊಂದು ಪ್ರಕರಣದಲ್ಲಿ ಹೊಟ್ಟೆ ಒಡೆದು ಕರುಳು ಹೊರಬಂದಿದ್ದ ವ್ಯಕ್ತಿಯ ಜೀವ ಉಳಿಸಿ ಕರುಳನ್ನ ಯಶಸ್ವಿಯಾಗಿ ಮರುಜೋಡಿಸಲಾಗಿದೆ. ಈ ಯಶಸ್ವಿ ಶಸ್ತ್ರಚಿಕಿತ್ಸೆಗಳನ್ನ ಆಸ್ಪತ್ರೆಯ ಮೂಳೆ ತಜ್ಞ ಡಾಕ್ಟರ್ ಅಬ್ದುಲ್ ಬಶೀರ್ ಮತ್ತು ತಂಡ ನಿರ್ವಹಿಸಿದ್ದಾರೆ.
ಇದರ ಬನ್ನಿ, ಯಾವುದೋ ಒಂದು ಕೇಸ್ ಸಕ್ಸಸ್ ಆಗಿದೆ ಜನಪ್ರಿಯ ಆಸ್ಪತ್ರೆ ಈ ಹಿಂದೆ ಅಂತ ಹೇಳಿದ್ದಕ್ಕೆ. ಯಾಕೆಂದ್ರೆ ನಾವೊಂದು ಪೇಷಂಟು ಈ ಹಿಂದೆ ಕಾರಲ್ಲಿ ಮತ್ತೆ ಆಂಬುಲೆನ್ಸಲ್ಲಿ ಆಂಬುಲೆನ್ಸಲ್ಲಿ ಪೇಷಂಟ್ ಬಂದಿದ್ದು, ಕಾರಲ್ಲಿ ಕೈ ಬಂದಾಗ ಜೋಡಿಸಿ ದೇವರದಿಂದ. ಇವತ್ತು ಕೂಡ ಅವರು ನಮ್ಮ ಇಲ್ಲಿ ಏನು ಶೆಟ್ಟಿಹಳ್ಳಿ ಡೈರಿಯಲ್ಲಿ ಆ ಹರೀಶ್ ಅಂತ ಇವಾಗ ಕೂಡ ವರ್ಕ್ ಮಾಡ್ತಾ ಇದ್ದಾರೆ, ವೆಹಿಕಲನ್ನು ಕೂಡ ಓಡಿಸ್ತಾ ಇದ್ದಾರೆ. ಇದು ಒಂದು ಹನ್ನೆರಡು ಹದಿಮೂರು ವರ್ಷದ ಹಿಂದಿನ ಕತೆ. ಅದನ್ನು ಕೇಳ್ಕೊಂಡು ಅವರು ಇಲ್ಲಿ ಬಂದಿದ್ರು. ಆ ಮಗುಗೆ ನಾವು ಶಸ್ತ್ರಚಿಕಿತ್ಸೆ ಮಾಡಿ ದೇವರ ದಯೆಯಿಂದ ಅವರಿಗೆ ಇವಾಗ ಏನಾಗಿದೆ, ಕೈ ಉಳಿದುಕೊಂಡಿದೆ. ಆಮೇಲೆ ಎರಡು ಮೂರು ಶಸ್ತ್ರಚಿಕಿತ್ಸೆ ಆಗಿರೋ ಆಕ್ಷನ್ ಎಲ್ಲ ಮಾಡ್ತಾ ಇದ್ದಾರೆ. ಆ ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿ ಕೂಡ ಇದೆ, ಅವರ ಪೇರೆಂಟ್ಸ್ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆ, ಏನಾಗಿದೆ ಇವಾಗ ಅವ್ರ ಕಾಲ್ ಕೈ ಉಳಿದಿದ್ದ ಜೊತೆಗೆ ಆಕ್ಷನ್ ಕೂಡ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದೆರಡು ಆಪರೇಷನ್ ಮುಖಾಂತರ ಎಂಬತ್ತಕ್ಕಿಂತ ಜಾಸ್ತಿ ಅವರ ಕೈಯನ್ನ ವಿಶೇಷ ಗುಣಪಡಿಸುವಂತೆ ಆಗ್ಬಹುದು ಅಂತೇಳಿ ನಮ್ದೊಂದು ಆಶಯ ಇದೆ. ಅದಕ್ಕೆ ಯಾಕೆಂದ್ರೆ ಬೆಂಗಳೂರಿನ.